ಏನಿಲ್ಲ ನೋಡಿ, ಪಕ್ಷದಲ್ಲಿ ಅವೆಲ್ಲ ಆ, ನಮ್ಮ ವರಿಷ್ಠರ ಜೊತೆ, ಪಕ್ಷದಲ್ಲಿ ವರಿಷ್ಠರ ಜೊತೆ ಆ, ಮಾತುಕತೆ, ಸಂಪರ್ಕ ಆ, ಸ- ಆ, ಹಾಗೂ ಕೋಆರ್ಡಿನೇಷನ್ ಇವೆಲ್ಲ ಇದ್ದೇ ಇರುತ್ತೆ. ಆ ದೃಷ್ಟಿಯಲ್ಲಿ ಆ, ವರಿಷ್ಠರ ಜೊತೆ ಭೇಟಿ ಆಗಿದೆ. ಆದರೆ ರಾಜ್ಯದಲ್ಲಿ ಇವತ್ತು ಆ, ಏನು ಬಿ ಜೆ ಪಿಯವರು ಮತ್ತು ಜನತಾದಳದವರು ಇಬ್ಬರೂ ಸೇರಿ ಏನೇ ಮಾಡಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂಥ ಕಾಂಗ್ರೆಸ್ ಸರ್ಕಾರವನ್ನು ಬುಡಮೇಲು ಮಾಡಬೇಕು, ಚುನಾಯಿತ ಸರ್ಕಾರವನ್ನು ಸಂವಿಧಾನದ ನೀತಿಗೆ ವಿರುದ್ಧವಾಗಿ ಬುಡಮೇಲು ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಹಿಂದೆ ಹೇಳಿದ್ದೇವೆ, ಇ ಡಿ ಏನಿದೆ ಅದು ಬಿ ಜೆ ಪಿಯ ಒಂದು ರೀತಿ ಪೊಲಿಟಿಕಲ್ ವಿಂಗ್ ಆಗಿಬಿಟ್ಟಿದೆ. E D political tool kit B J ಪಿಗೆ ಆಗಿಬಿಟ್ಟಿದೆ. ಮೊನ್ನೆ ಇ ಡಿನವ್ರು ಬಂದು ಮಹರ್ಷಿ ವಾಲ್ಮೀಕಿ ನಿಗಮದ ತನಿಖೆ ಮಾ ಹಗರಣ ತನಿಖೆ ಮಾಡ್ತೀವಿ ಅಂತೇಳಿ ಅವ್ರು ಬಂದು ಏನು ಹೇಳ್ತಾರೆ, ನೀವು ತಪ್ಪು ಮಾಡಿರೋರಿಗೆ ನಿಮಗೆ ರಕ್ಷಣೆ ಕೊಡ್ತೀವಿ, ನೀವು ಸಿ ಎಂ ಮೇಲೆ ಸ್ಟೇಟ್ಮೆಂಟ್ ಕೊಡಿ ಅಂತ ಹೇಳ್ತಾರೆ. ಅಲ್ಲಿಗೆ ತಪ್ಪು ಮಾಡಿರೋರನ್ನ ರಕ್ಷಣೆ ಮಾಡಿ ಹಗರಣ ಮುಚ್ಚಾಕಿ ಇದನ್ನು ಸಿ ಎಂ ತಲೆಗೆ ಕಟ್ಟಬೇಕು ಅನ್ನೋದು ಅವರ ಉದ್ದೇಶ ಬಿಟ್ಟರೆ ಹಗರಣದ ಹಿಂದೆ ಇರೋರನ್ನ ಯಾರನ್ನೂ ಕೂಡ ಪತ್ತೆ ಮಾಡಿ ಅವರಿಗೆ ಶಿಕ್ಷೆ ಕೊಡೋದಕ್ಕೆ ಬಂದಿಲ್ಲ ಇ ಡಿ ಅವರು. ಇದನ್ನು ಏನೇ ಮಾಡಿ ಈ ಹಗರಣ ಉಪಯೋಗಿಸ್ಕೊಂಡು ನಮ್ಮ ರಾಜ್ಯದಲ್ಲಿರುವ ಕಾಂಗ್ರೆಸ್ ಸರ್ಕಾರವನ್ನು ಬುಡಮೇಲು ಮಾಡಬೇಕು. ಯಾವ ಥರ ದೆಹಲಿಯಲ್ಲಿ ಮಾಡಿದರು, ಯಾವ ಥರ ಜಾರ್ಖಂಡಲ್ಲಿ ಮಾಡಿದರು, ಯಾವ ಥರ ವೆಸ್ಟ್ ಬೆಂಗಾಲಲ್ಲಿ ಮಾಡಿದರು, ಅದೇ ತರಹ ಕರ್ನಾಟಕದಲ್ಲೂ ಕೂಡ ಈ ತನಿಖಾ ಸಂಸ್ಥೆಗಳನ್ನ ಉಪಯೋಗಿಸ್ಕೊಂಡು ನಮ್ಮ ಸರ್ಕಾರವನ್ನು ಬುಡಮೇಲು ಮಾಡಬೇಕು ಅಂತ ಕುತಂತ್ರ ಮಾರ್ಗದಿಂದ ಹೊರಟಿದ್ದಾರೆ. ಯಾಕಂದರೆ ಎಲೆಕ್ಷನಲ್ಲಿ ಸೋತ ಮೇಲೆ ಏನನ ಮಾಡಿ ಸರ್ಕಾರ ಬೀಳಿಸ್ಬೇಕು ಅಂತ. ಈಗ ಅದರ ಮುಂದುವರೆದ ಭಾಗವಾಗಿ ಅಲ್ಲಿ ನಮ್ಮ ಒಬ್ಬರು ಕಲ್ಲೇಶ್ ಅಂತ ಡೆಪ್ಟಿ ಡೈರೆಕ್ಟರ್ ಅಧಿಕಾರಿ, ಅವ್ರಿಗೆ ಬಲವಂತ ಮಾಡಿದ್ದಾರೆ, ಸಿ ಎಂ ವಿರುದ್ಧ ಸ್ಟೇಟ್ಮೆಂಟ್ ಕೊಡು, ನೀನು ಕೊಡಲಿಲ್ಲ ಅಂತ ಹೇಳಿದ್ರೆ ನಿನ್ನ ಏಳು ವರ್ಷ ಜೈಲ್ಗೆ ಹಾಕ್ತೀವಿ, ನೀನು ಕೊಟ್ಟರೆ ನಿನಗೆ ನಾವೇ ಎಲ್ಲ ರಕ್ಷಣೆ ಕೊಡ್ತೀವಿ ಅಂತೇಳಿ ಅವರು ಈ ವಿಟ್ನೆಸ್ಗಳ ಮೇಲೆ ಬಲವಂತದಿಂದ ಹೇಳಿಕೆಗಳನ್ನು ಕೊಡಿಸಿ ಇಡೀ ಪ್ರಕರಣವನ್ನು ತಪ್ಪುದಾರಿಗೆ ಎಳೆದು ಸರ್ಕಾರ ಬುಡಮೇಲು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನು ನಾವೊಂದು ಎಫ್ ಐ ಆರ್ ಅದೇ ಅಧಿಕಾರಿ ಲಾಡ್ಜ್ ಮಾಡಿದ್ದಾರೆ. ಅದು ಅಲ್ಲಿಗೆ ನಿಲ್ತು ಅಂತೇಳಿ ಇವಾಗ ಗವರ್ನರ್ ಆಫೀಸನ್ನು ಮಿಸ್ಯೂಸ್ ಮಾಡ್ಕೊಂಡ್ಲಿಕ್ಕೆ ಹೊರಟಿದ್ದಾರೆ. ಗವರ್ನರ್ಗೆ ಅರ್ಜಿಗಳನ್ನು ಕೊಟ್ಟು ಗವರ್ನರಿಂದ ಸರ್ಕಾರಕ್ಕೆ ಪತ್ರಗಳನ್ನು ಬರೆಸಿ ಗವರ್ನರ್ ಆಫೀಸನ್ನು ಮಿಸ್ಯೂಸ್ ಮಾಡಿಕೊಂಡು ಏನೇ ಮಾಡಿ ನಮ್ಮ ಕಾಂಗ್ರೆಸ್ ಸರ್ಕಾರವನ್ನು ಉರುಳಿಸ್ಬೇಕು ಅಂತೇಳಿ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರನ್ನ ಸಾಜಿಶ್ ಮಾಡಿ ಅವ್ರನ್ನ ಬುಡಮೇಲು ಮಾಡಲಿಕ್ಕೆ ಹೊರಟಿದ್ದಾರೆ ಬಿ ಜೆ ಪಿ ಅವರು.